ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ, ಅವಿವೇಕಿ ಜಿಲ್ಲಾ ಮತ್ತು ತಾಲೂಕು ಆಡಳಿತಕ್ಕೆ, ರೈತರಿಗೆ ವಂಚನೆ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ರೈತ ಮಕ್ಕಳಿಗೆ, ರೈತ ತಾಯಂದಿರಿಗೆ.
ಸಂಘರ್ಷ ಸಮಿತಿ, ಕಾರ್ಮಿಕ ಸಂಘಟನೆ, ಇನ್ನು ಮುಂತಾದ 400ಕ್ಕೂ ಹೆಚ್ಚು ಸಂಘಟನೆಗಳಿಂದ ಸಂಯುಕ್ತ ಹೋರಾಟದ ನಾಯಕತ್ವದಲ್ಲಿ ಇಂದು ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ರಾಜ್ಯ ರೈತ ಸಂಘ ಎಲ್ಲರ ಸಹಭಾಗಿತ್ವದೊಂದಿಗೆ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಇವತ್ತಿನ ಹೋರಾಟದ ವಿಚಾರವಾಗಿ ಇಲ್ಲಿಗೆ ಹಲವಾರು ಸಂಘಟನೆಗಳ ಮುಖಂಡರುಗಳು, ಎಲ್ಲ ಗ್ರಾಮದ ರೈತ ಬಾಂಧವರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಇವತ್ತಿನ ಉದ್ದೇಶ ಮುದ್ದಳ್ಳಿಯಲ್ಲಿ
ಮೇಲೆ ನಿಜವಾದ ರೈತರಿಗೆ ಪರಿಹಾರ ಸಿಕ್ಕಲ್ಲ. 2008ರಲ್ಲಿ ಇಮ್ಮಾವು ಗ್ರಾಮಕ್ಕೆ ಕೆಐಡಿಬಿ ಅವರು ಎಕರೆಗೆ 21 ಲಕ್ಷ ರೂಪಾಯಿಯನ್ನ ನಿಗದಿ ಮಾಡ್ತಾರೆ. ಏನೀಗ ಏಷ್ಯನ್ ಪೇಂಟು ಮತ್ತೆ ಅನೇಕ ಕಾರ್ಖಾನೆಗಳು ಸ್ಥಾಪನೆ ಆಗಿದೆ ಆ ಭಾಗ. ಏನು ಇಮ್ಮಾವು ಗ್ರಾಮದ ಇನ್ನು ಮಿಕ್ಕದಂತ ಜಾಗದಲ್ಲಿ ಸುಮಾರು 150 ಎಕರೆ ಜಮೀನನ್ನ ಫಿಲಂ ಇಂಡಸ್ಟ್ರಿ ಮಾಡಕ್ಕೆ ಪ್ರಪೋಸಲ್ ಮಾಡಿದ್ದಾರೆ. ಮತ್ತೆ ರೈತರು ಏನು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ರು, ಅವ್ರಿಗೆ ಪರಿಹಾರ ಬೇಕು ಅಂತೇಳಿ ಆಯಾ ಕಾಲದಲ್ಲಿ ಚಳವಳಿಯನ್ನ ಕೂಡ ಮಾಡ್ಕೊಂಡು ಆ ಭಾಗದ ರೈತರು ಬರ್ತಾ ಇದ್ದಾರೆ. 2024ರಲ್ಲಿ ಕೆಐಡಿಬಿ ಅವರು ಒಂದು ಎಕರೆಗೆ 4 ಲಕ್ಷ ರೂಪಾಯಿ ರೀತಿ ಎಕ್ಸ್ಗ್ರೇಷಿಯಾ ಅಂತ ಹೇಳಿ 18 ಕೋಟಿ ರೂಪಾಯಿಯನ್ನ ಬಿಡುಗಡೆಯನ್ನ ಮಾಡ್ತಾರೆ. ಆ 18 ಕೋಟಿ ರೂಪಾಯಿ ಯಾರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, 480 ಜನ ಎಲ್ಲರೂ ಫರ್ಜಿ ಹಾಕೊಂಡಿದ್ರು, ಎಸಿ ಅವರು ವಜಾ ಮಾಡಿದ್ದಾರೆ ಅಂತ ಹೇಳಿ ಆ ಆದೇಶ ಮೇಲೆ ಕೆಡಿಬಿ ಅವರು 18 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡ್ತಾರೆ. ಆ ದುಡ್ಡನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾರೆ. ಜಿಲ್ಲಾಧಿಕಾರಿಗಳು ಏನು ನಮ್ಮ ತಾಲೂಕಿನ ದಂಡಾಧಿಕಾರಿ ಆಗಿರ್ತಕ್ಕಂಥವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಒಬ್ಬ ತಾಲೂಕ್ ದಂಡಾಧಿಕಾರಿ, ತಾಲೂಕ್ ಮ್ಯಾಜಿಸ್ಟ್ರೇಟ್ ಏನು ಸರ್ಕಾರದ ಆದೇಶ ಇದೆ, ಅಲ್ಲಿ ಯಾರು ಕೊಡಬೇಕು, ಅವ್ರು ಯಾವ ರೀತಿ ಆ ರೈತರ ಮೂಲ ರೈತರು ಯಾರು ಅನ್ನೋದನ್ನ ಪರಿಶೀಲನೆ ಮಾಡಬೇಕಾದ್ರೆ ಆ ಸುತ್ತಮುತ್ತ ಗ್ರಾಮದ ಇಮ್ಮಾವು, ಇಮ್ಮ ಉಂಡಿ, ಅಡಕನಹಳ್ಳಿ ಉಂಡಿ, ಬೊಕ್ಕಳ್ಳಿ ಯಾವ ಭಾಗದ ರೈತರು ಇದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ, ಅವ್ರನ್ನ ಪರಿಶೀಲನೆ ಮಾಡಿ ಒಂದು ಕಮಿಟಿ ಮಾಡಿ RA, ತಹಸೀಲ್ದಾರರು, ವಿಲೇಜ್ ಅಕೌಂಟು, ಗ್ರಾಮದವರು ಹೋಗಿ ಚರ್ಚೆ ಮಾಡಿ ಅಂತಿಮವಾಗಿ ಫೈನಲ್ ಮಾಡಿ ದುಡ್ಡನ್ನ ಕೊಡಬೇಕಾಗಿತ್ತು. ಆದ್ರೆ ಇವ್ರು ಏನ್ ಮಾಡಿದ್ರು? ರಾಜಕೀಯ ಪ್ರಭಾವ ಬೆಳೆಸಿದ್ರು. ತಾಲೂಕಿನಲ್ಲದೆ ಬೇರೆ ಬೇರೆ ಮೈಸೂರು ತಾಲೂಕಿನ ಬೇರೆ ಬೇರೆ ಗ್ರಾಮದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಆಧಾರ್ ಕಾರ್ಡು, ಒಂದು ಅಪ್ಲಿಕೇಶನ್ ಮೇಲೆ ಪೇಮೆಂಟ್ ಮಾಡಿದ್ದಾರೆ. ಮತ್ತೆ ಒಂದೇ ಕುಟುಂಬಕ್ಕೆ 4-5 ಜನ ಪೇಮೆಂಟ್ ಮಾಡಿದ್ದಾರೆ. ಇವೆಲ್ಲವೂ ಕೂಡ ನಮ್ಮ ಸಂಘಟನೆಗೆ ಗಮನಕ್ಕೆ ಬಂತು. ಮತ್ತೆ ಇಮ್ಮಾವು ಗ್ರಾಮದ ರೈತರಿಗೆ ನಮಗೆ ಸಿಕ್ಕಿಲ್ವಲ್ಲಪ್ಪ ಅಂತ ಹೇಳಿದಾಗ ನಾವು ನೀವೆಲ್ಲರೂ ಕೂಡ ಸೇರಿ ಒಂದು ಸಭೆ ಮಾಡಿ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟು, ಏನು ಮಾಹಿತಿ ಹಕ್ಲಿ ಮಾಹಿತಿಗಳು ಕೊಡಿ, ಯಾರ್ಯಾರಿಗೆ ಪೇಮೆಂಟ್ ಮಾಡಿದ್ದೀರಿ ಅಂತೇಳಿ. ತಹಸೀಲ್ದಾರ್ ಅವರು
ಒಂದು ತಿಂಗಳ ಕಾಲ ಆ ಮಾಹಿತಿ ಹಕ್ಕಿನ ಪ್ರಕಾರ ನಮಗೆ ಮಾಹಿತಿನೇ ಕೊಂಡಿಲ್ಲ. ಆದ ನಂತರ ನಾವು ಚಳುವಳಿಯನ್ನ ಶುರು ಮಾಡಿದೆವು. ಚಳುವಳಿ ಶುರು ಮಾಡಿದ್ಮೇಲೆ ಸಂಬಂಧಪಟ್ಟಂತ DC ಅವರು ಒಂದು ಸಭೆ ಮಾಡಿದ್ರು. ಆ ಸಭೆ ಮಾಡಿ ಚಳುವಳಿಯನ್ನ ಶಾಂತಿಯುತ ಮಾಡಿ ಆ ಸಭೆ ಕರೆದು ಆ ಮಾಹಿತಿ ಕೊಡಿಸ್ತೀನಿ.
ಪೊಲೀಸ್ನವರು ಕರೆಂಟ್ನ ಕಟ್ ಮಾಡಿಸಿದ್ದಾರೆ.
ಭೂಮಿಯನ್ನ ಫಲವತ್ತಾಗಿ ಮಾಡ್ಕೊಂಡ್ರೆ ಇವತ್ತು ಆ ಭೂಮಿನ ಕಿತ್ಕೊಂಡ್ರೆ ನೀವು ಕೊಡ್ತಕ್ಕಂತ ಒಂದು ಉದ್ಯೋಗ ಆತನ ತಲೆಮಾರಿಗೆ ಮಾತ್ರ. ಆದ್ರೆ ಆ ಭೂಮಿ ಆ ಇಡೀ ವಂಶಸ್ತ್ರವನ್ನ ಉಸಿರಾಗಿ ಇಡೋಕೆ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿ ಇಂಥ ಫಲವತ್ತಾದ ಭೂಮಿ ಮೇಲೆ ಕೈಗಾರಿಕಾ ಪ್ರದೇಶದ ಸಂಸ್ಥೆಗಳು ಕಣ್ಣು ಬೀಳಬಾರದು ಅಂತಕ್ಕಂಥದ್ದೇ ನಮ್ಮ ಮನವಿ. ಇವತ್ತು ಏನು ಇವತ್ತು ರೈತರ ಒಂದು ಕೂಲಿ ಇರ್ಬೋದು ಅಥವಾ ಒಂದು ವ್ಯವಸಾಯ ಇರ್ಬೋದು, ಬಹಳ ಕಷ್ಟಪಟ್ಟು ಅವರು ಬೇಸಾಯನಿಗೆ ಮಾಡ್ತಾ ಇದಾರೆ. ಆದ್ರೆ ಅವ್ರಿಗೆ ಸರಿಯಾದ ರೀತಿ ಬೆಲೆನೆ ಕೂಡ ಕೊಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವರ ಬದುಕನ್ನ ಕಟ್ಕೊಳ್ತಕ್ಕಂಥ ಭೂಮಿನ ಕಿತ್ತಕ್ಕಂಥದ್ದು ಸರಿ ಇಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಈ ಮುದ್ದಳ್ಳಿ ಗ್ರಾಮದ ರೈತರ ಪರವಾಗಿ ನಿಲ್ಲಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದೀವಿ. ಹಾಗೇನೆ 18 ಕೋಟಿ ರೂಪಾಯಿ ಪರಿಹಾರದ ಹಣ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಕಂಡು ಬಂದಿದೆ. ಈ ಕೂಡಲೇ ತಾಲೂಕಾಡಳಿತ, ಜಿಲ್ಲಾಡಳಿತ ಏನು ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತಾಪಿ ವರ್ಗದವರ ಅರ್ಜಿನ ಸೂಕ್ತವಾಗಿ ಪರಿಹರಿಸಬೇಕು.
ಸೂಕ್ತವಾಗಿ ನೀವು ಅದನ್ನೀಗ ಪರಿಶೀಲಿಸಬೇಕು. ಅದನ್ನು ಬಿಟ್ಟು ಯಾರೋ ಎಲ್ಲೋ ಇರ್ತಕ್ಕಂಥ ರೈತರಿಗೆ ನೀವು ಅರ್ಜಿನೇ ನೋಡಿದ್ರೆ ಅವರಿಗೆ ಪರಿಹಾರ ಮಂಜೂರು ಮಾಡ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ಜಿಲ್ಲಾಡಳಿತ ಈ ಒಂದು ತಾಲೂಕು ಆಡಳಿತದ ಮೇಲೆ ನಿಗನೆ ಇಟ್ಟು ಯಾರೋ ಆ ವ್ಯಾಪ್ತಿಯಲ್ಲಿ ನೊಂದಂತ ರೈತರಿದ್ದಾರೆ, ಯಾರೋ ಆ ಭಾಗದಲ್ಲಿ ಬೇಸಾಯನ ಮಾಡ್ತಾ ಇದ್ದಾರೆ, ಅವ್ರ ಐಡೆಂಟಿ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, RTC ಪಹಣಿಗಳನ್ನ ಗುರುತಿಸಿ ನೊಂದ ರೈತರಿಗೆ ನೀವು ಪರಿಹಾರವನ್ನ ಕೊಡ್ತಕ್ಕಂಥದ್ದು ಸೂಕ್ತ. ಇಲ್ಲ ಅಂತಂದ್ರೆ ಏನು ಸಂಯುಕ್ತ ಕರ್ನಾಟಕದ ಹೋರಾಟದ ನೇತೃತ್ವದಲ್ಲಿ ನಿರಂತರವಾದಂತ ಹೋರಾಟವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ ನಾವು ಒಂದು
ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ.
ಈಗ.